ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು ಅಕ್ಕಿ ಹಿಟ್ಟಲ್ಲಿ ತುಂಬಾ ಸಾಫ್ಟ್ ಆದಂಥ ಮೃದುವಾದಂಥ ಆಪಂ, ಕೇರಳ ಸ್ಟೈಲ್ ಆಪಂ ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನಾರ್ಮಲಾಗಿ ನಾವು ಆಪಮ್ ಎಲ್ಲ ಮಾಡುವಾಗ ಅಕ್ಕಿ ನೆನೆಸ್ಕೊಂಡು ಮಾಡ್ತಾ ಇರೋದು. ಇವತ್ತು ನಾನು ಅಕ್ಕಿ ಹಿಟ್ಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭ ಮತ್ತು ತುಂಬಾ ಚೆನ್ನಾಗಿರುತ್ತೆ. ನಾವು ಅದು ಅಕ್ಕಿ ರುಬ್ಕೊಂಡು ಮಾಡೋದಕ್ಕಿಂತ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಟೇಸ್ಟಿಯಾಗಿರುತ್ತೆ. ಸುಲಭವಾಗಿ ಮಾಡ್ಕೋಬೋದು, ಬೇಗನೆ ಮಾಡ್ಕೋಬೋದು ಇದು. ಅಂದರೆ ಜಾಸ್ತಿ ಟೈಮ್ ಬೇಕಾಗಿಲ್ಲ, ಒಂದು 4-5 ಗಂಟೆ ಒಳಗಡೆ ನಮಗೆ ನಾಸ್ತ ರೆಡಿ ಆಗುತ್ತೆ, ಆಪಂ ರೆಡಿ ಆಗುತ್ತೆ. 5 ಗಂಟೆ ಬೇಕಾಗಿಲ್ಲ, 4 ಗಂಟೆ ಅಷ್ಟೇ ಸಾಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೋಡಿ, ನಾನಿವಾಗ 2.5 ಕಪ್ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಅಕ್ಕಿ ಹಿಟ್ಟಂದರೆ ನಾವು ಇದು ಇಡಿಯಪ್ಪಂ, ಇದು ಪತ್ತಿರಿಗೆ ರೊಟ್ಟಿಗೆಲ್ಲ ಬರುತ್ತಲ್ಲ ಅಕ್ಕಿ ಹಿಟ್ಟು, ಅದನ್ನು ತಗೊಂಡಿದ್ದೇನೆ. 2.5 ಕಪ್ ಉಂಟು. ನಿಮಗೆ ಬೇಕಾದಷ್ಟು ನೀವು ತಗೊಳ್ಳಿ. ನಾನಿವಾಗ 2.5 ಕಪ್ ತಗೊಂಡಿದ್ದೇನೆ. ನೀವು ಗ್ಲಾಸಲ್ಲೇ ತಗೊಳ್ಳೋದಾದರೆ ಅದೇ ಗ್ಲಾಸಲ್ಲಿ ನೀರೆಲ್ಲ ಹಾಕಿದ್ರಾಯಿತು. ನೋಡಿ, ಫಸ್ಟ್ ನಾನಿಲ್ಲಿ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಫಸ್ಟ್ ನೀರು ಹಾಕ್ತಾ ಇದ್ದೀನಿ. ನಾವು ಮತ್ತೆ ಇದು ಅಕ್ಕಿ ಹಿಟ್ಟು ಹಾಕಿದ್ರಾಯಿತು. ಫಸ್ಟ್ ಇದು ಅಕ್ಕಿ ಹಿಟ್ಟು ಹಾಕಿದರೆ ಮತ್ತು ಅದು ಇದು ಗ್ರೈಂಡ್ ಮಾಡುವಾಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ನೀರು ಹಾಕ್ಕೊಳ್ಳಿ. ನೀರು ಬೇಕಾದಷ್ಟು ನೀವು ಹಾಕೋಬೇಕು, ಎಷ್ಟು ಬೇಕಾಗುತ್ತೆ ನಾನು ಹಿಟ್ಟಿನ ಹದ ತೋರಿಸ್ತೀನಿ. ಅದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಳ್ಳಿ. ಅಂದರೆ ಒಂದು 3.5 ಕಪ್ 4 ಕಪ್ ಒಳಗಡೆ ಎಲ್ಲ ಬೇಕಾಗ್ಬೋದು, ನೋಡ್ಕೊಳ್ಳಿ, ಸ್ವಲ್ಪ ಆಚೆ ಈಚೆ ಎಲ್ಲ ಆಗ್ಬೋದು. ಹಿಟ್ಟು ಹಾಕಿದ್ದೇನೆ, ಅಕ್ಕಿ ಹಿಟ್ಟು ಹಾಕಿದ್ದೇನೆ. ಆಮೇಲೆ ಅದೇ ಕಪ್ಪಲ್ಲಿ 1 ಕಪ್ ಕಾಯಿ ತುರಿ ಹಾಕ್ತಾಯಿದ್ದೀನಿ. 1 ಕಪ್ ಸಾಕಾಗುತ್ತೆ ನಿಮಗೆ. ಇವಾಗ ಇದು ಸ್ವಲ್ಪ ದೊಡ್ಡ ಜಾರ, ಚಿಕ್ಕ ಜಾರಾದರೆ ಒಂದೆರಡು ಸಲ ಹಾಕಿ ರುಬ್ಬೋದಾದರೆ ಆ ಥರ ರುಬ್ಕೋಬೋದು. ಆಮೇಲೆ ನೋಡಿ, 1 ಟೀ ಸ್ಪೂನು ಇನ್ಸ್ಟೆಂಟ್ ಈಸ್ಟ್, 2 ಟೀ ಸ್ಪೂನು ಸಕ್ಕರೆ, ಸಣ್ಣ ಸ್ಪೂನಲ್ಲಿ 2 ಸ್ಪೂನು ಸಕ್ಕರೆ ಹಾಕಿದ್ದೇನೆ. ಚೆನ್ನಾಗಿ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾವು ಗ್ರೈಂಡ್ ಮಾಡುವಾಗ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಪಾತ್ರದಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡು ಹಾಕೋದಾದ್ರೆ ಆ ಥರ ಕೂಡ ಆಗ್ಬೋದು. ನಾನಿವಾಗ ಮಿಕ್ಸಿ ಜಾರಲ್ಲೇ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದು ರುಬ್ಕೋಬೇಕು, ಅಂದರೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇನ್ನು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರಕ್ಕೆ ಹಾಕ್ತಾ ಇದ್ದೀನಿ. ಆಮೇಲೆ ಮಿಕ್ಸಿ ಜಾರ್ ತೊಳ್ಕೊಂಡು ಮತ್ತೆ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪ ಗಟ್ಟಿ ಉಂಟು. ದೋಸೆ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಲೂಸ್ ಆಗಿರಬೇಕು, ತೆಳುವಾಗಿರಬೇಕು. ಇಡ್ಲಿ ದೋಸೆ ಎಲ್ಲ ಮಾಡ್ತೀವಲ್ಲ, ದೋಸೆ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿರಬೇಕು. ಇದೇ ಟೈಮಲ್ಲಿ ಉಪ್ಪು ಹಾಕೋಲ್ಲ, ಬೇಕಾದಷ್ಟು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ಗಂಟೆ ಅಥವಾ 3 ಗಂಟೆ ರೆಸ್ಟ್ ಮಾಡಲಿಕ್ಕೆ ಇಡಬೇಕು. 2 ಗಂಟೆ ಆಗುವಾಗಲೇ ಉಬ್ಬಿ ಬರುತ್ತೆ ಇದು. 3 ಗಂಟೆ ಒಳಗಡೆ ಎಲ್ಲ ಚೆನ್ನಾಗಿ ಉಬ್ಬಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾವು ಇದಕ್ಕೆ ಈಸ್ಟ್ ಹಾಕ್ತೀವಲ್ಲ, ಈಸ್ಟ್ ಹಾಕುವಾಗ, ಈಸ್ಟ್ ತಗೊಳ್ಳುವಾಗ ಹಳೆ ಈಸ್ಟ್ ಹಾಕಬಾರ್ದು. ಅಂದರೆ ಎಕ್ಸ್ಪೈರಿ ಡೇಟ್ ಎಲ್ಲ ಮುಗ್ದೆ ಈಸ್ಟ್ ಹಾಕಿದರೆ ಅದು ಇದು ಚೆನ್ನಾಗಿ ಉಬ್ಬಿ ಬರಲ್ಲ, ಉಬ್ಬಿ ಬರಲಿಕ್ಕೆಲ್ಲ ಟೈಮ್ ತಗೊಳುತ್ತೆ. ಹೊಸ ಈಸ್ಟೇ ಹಾಕೊಳ್ಳಿ. ನೋಡಿ, ತೆಳು ಎಷ್ಟು ತೆಳುವಾಗಿ ಉಂಟಂತ ಹಿಟ್ಟು ಕಾಣುತ್ತಲ್ಲ, ಈ ಥರ ಇರಬೇಕು. ಇನ್ನು ಮುಚ್ಚಳ ಹಾಕಿಬಿಟ್ಟು ಒಂದು 2 ಗಂಟೆ ಅಥವಾ 3 ಗಂಟೆ ರೆಸ್ಟ್ ಮಾಡಲಿಕ್ಕೆ ಇಟ್ಟರಾಯಿತು.
ನೋಡಿ, ಇವಾಗ 3 ಗಂಟೆ ಆಗ್ತಾ ಬಂದಿದೆ. 2 ಗಂಟೆ ನಂತರ ನಾನಿವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಈ ಥರ ಚೆನ್ನಾಗಿ ಉಬ್ಬಿ ಬರುತ್ತೆ. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಜಾಸ್ತಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಅಂದರೆ ಅದರ ಬಬಲ್ಸಲ್ಲಿ ಹೋಗಬಾರ್ದು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಆಮೇಲೆ ಇದನ್ನು ಆಪಮ್ ಮಾಡಿದ್ರೆ ಆಯಿತು. ಇದು ಕೇರಳದಲ್ಲೆಲ್ಲ ತುಂಬ ಫೇಮಸ್ಸು, ನಿಮ್ಗೆ ಗೊತ್ತಿರ್ಬೋದು. ಆಪಮ್, vellappam ಈ ಥರ ಎಲ್ಲ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದು. ನಾವು ಅಕ್ಕಿ ಹಿಟ್ಟಲ್ಲಿ ಮಾಡೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ ನಮಗೆ. ಅಕ್ಕಿ ನೆನೆಸ್ಕೊಂಡು ರುಬ್ಕೊಂಡು ನಾವು ಇದು ಆಪಮ್ ಯಾವ ಥರ ಮಾಡೋದಂತ ಅದರ ಡೀಟೇಲ್ ವಿಡಿಯೋ ಮುಂಚೆ ಹಾಕಿದ್ದೇನೆ ನಾನು, ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಅದು ಬೇಕಾದರೆ ನೋಡಿ, ಅದು ಕೂಡ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಈಸಿ ಆಗುತ್ತೆ. ನೋಡಿ, ಇದು ಆಪಮ್ ಪ್ಯಾನ್ ಇಟ್ಟಿದ್ದೇನೆ. ಅದು ಫಸ್ಟ್ ಚೆನ್ನಾಗಿ ಬಿಸಿಯಾಗಿ ಬರುತ್ತಲ್ಲ, ಬಂದ ನಂತರ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಅತಿ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಈ ಥರ ನಾವು ಹಿಟ್ಟು ಹಾಕಬೇಕು. ಹಿಟ್ಟು ಹಾಕಿಬಿಟ್ಟು ನೋಡಿ, ಈ ಥರ ಟರ್ನ್ ಮಾಡಿಕೊಂಡು ಅದು ಹಾಲ್ಸ್ ಎಲ್ಲ ಬರುತ್ತಲ್ಲ, ಬಂದ ನಂತರ ನಾವು ಮುಚ್ಚಳ ಹಾಕಿದ್ರಾಯ್ತು. ಮುಚ್ಚಳ ಹಾಕ್ಕೊಂಡು ಮತ್ತೆ ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡಿ ಕೊಟ್ಟರೆ ಆಯಿತು. ಅಂದರೆ ನಾವು ಕಾಯಿಸುವಾಗ ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡಿಕೊಡಿ. ನಾವು ಹಿಟ್ಟು ಹಾಕುವ ಟೈಮಲ್ಲಿ ಅತಿ ಸಣ್ಣ ಉರಿಯಲ್ಲೇ ಇಟ್ಕೊಂಡು ಹಿಟ್ಟು ಹಾಕಬೇಕು. ಯಾಕಂದರೆ ಇಲ್ಲಾಂದರೆ ಅದು ಕರೆಕ್ಟಾಗಿ ಬರಲ್ಲ. ಪ್ಯಾನ್ ಜಾಸ್ತಿ ಬಿಸಿ ಇದ್ದರೆ ಅದು ಕರೆಕ್ಟಾಗಿ ಬರಲ್ಲ. ಅದಕ್ಕೋಸ್ಕರ ಹಿಟ್ಟು ಹಾಕೋ ಟೈಮಲ್ಲಿ ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ. ಮತ್ತು ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಕಾಯಿಸಿದ್ರಾಯಿತು. ಆಮೇಲೆ ನೋಡಿ, ಇದು ಕ್ರಿಸ್ಪಿಯಾಗಿ ಬೇಕಾದರೆ ಇದು ಸೈಡೆಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಆಗಿ ಬರುತ್ತಲ್ಲ, ಅಷ್ಟರ ತನಕ ಕಾಯಿಸ್ಕೊಳ್ಳಿ. ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ. ಬಿಸಿ ಬಿಸಿ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಅದು ನಾನ್ ವೆಜ್ ಕರಿ ಎಲ್ಲ ಇದ್ದರೆ ಎಷ್ಟು ತಿಂದರೂ ಗೊತ್ತೇ ಆಗಲ್ಲ, ಸಾಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. Chicken curry, mutton curry, fish curry ಇದರ ಜೊತೆಗೆಲ್ಲ. ಇನ್ನು ವೆಜ್ ಕರಿ ಕೂಡ ಇದಕ್ಕೆ ತುಂಬಾ ಸೂಟ್ ಆಗುತ್ತೆ. ವೆಜ್ ಕುರ್ಮಾ, ಮಸಾಲ ಕರಿ ಇದರ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಇದು ನಾನ್ ಸ್ಟಿಕ್ ಪ್ಯಾನ್ ಆದ್ರಿಂದ ಇದಕ್ಕೆ ಎಣ್ಣೆ ಬೇಡ. ಈ ಥರ ಪ್ಯಾನ್ ಇಲ್ಲ ಅಂದರೆ ನಾರ್ಮಲ್ ದೋಸೆ ತವ ಎಲ್ಲ ಇರುತ್ತಲ್ಲ, ದೋಸೆ ಮಾಡಿದ್ರೆ ಆಯಿತು. ದೋಸೆ ಥರ ಮಾಡಿದ್ರೆ ಆಯಿತು. ದೋಸೆ ಮಾಡಿದರೂ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಯಾವ ಥರ ಬೇಕು ನೋಡಿಕೊಂಡು ಆ ಥರ ಬೇಕಾ ಆ ಥರ ಮಾಡ್ಕೊಳ್ಳಿ ನೀವು. ನೋಡಿ, ಇವತ್ತಿನ ನಮ್ಮ ಕೇರಳ ಸ್ಟೈಲ್ ಆಪಮ್ ಅಥವಾ vellappam ಇಲ್ಲಿ ರೆಡಿಯಾಗಿದೆ. ನೋಡಿದ್ರಲ್ಲ, ಅಕ್ಕಿ ಹಿಟ್ಟಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಸಾಫ್ಟ್ ಆಗಿರುತ್ತೆ. ನಾನು ಹೇಳ್ದಾಗಿದ್ದು ಬಿಸಿ ಬಿಸಿ ಎಷ್ಟು ತಿಂದರೂ ಸಾಕಾಗಲ್ಲ. ಅದು ನಾನ್ ವೆಜ್ ಕರಿ ಎಲ್ಲ ಇದ್ದರೆ, ಮಟನ್ ಕರಿ, ಚಿಕನ್ ಕರಿ ಮತ್ತು ಫಿಶ್ ಕರಿ, ಮೊಟ್ಟೆ ಕರಿ ಎಲ್ಲ ಇದ್ದರೆ ಎಷ್ಟು ತಿಂದರೂ ಸಾಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ವೆಜ್ ಕರಿ ಕೂಡ ಇದಕ್ಕೆ ತುಂಬಾ ಸೂಟ್ ಆಗುತ್ತೆ. ಅಂದರೆ ವೆಜ್ ಕುರ್ಮಾ, ವೆಜ್ ಮಸಾಲ ಕರಿ ಇದೆಲ್ಲ ಇದರ ಜೊತೆಗೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ, ನೀವು ಮಾಡಿ ನೋಡಿ. ಫಸ್ಟ್ ಮಾಡುವಾಗ ಸ್ವಲ್ಪ ಮಾಡಿ ನೋಡಿ. ಇದು ಯಾಕಂದರೆ ನಾವಿವಾಗ ಒಂದೊಂದು ಕಡೆ ಸಿಗುವ ಅಕ್ಕಿ ಹಿಟ್ಟೆಲ್ಲ ಡಿಫ್ರೆಂಟ್ ಆಗಿರುತ್ತೆ. ಬೇರೆ ಬೇರೆ ಅಕ್ಕಿ ಹಿಟ್ಟೆಲ್ಲ ಸಿಗುತ್ತೆ. ಅದು ಮಂಗಳೂರು ಕಡೆ ಎಲ್ಲ ಸಿಗುವ ಅಕ್ಕಿ ಹಿಟ್ಟೆಲ್ಲ ನನಗೆ ಅದು ಕರೆಕ್ಟಾಗಿ ಯಾವ ಥರ ಅಕ್ಕಿ ಹಿಟ್ಟೆಲ್ಲ ಸಿಗುತ್ತೆ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಡಿಯಪ್ಪಂ ಪತ್ತಿರಿ ಪುಡಿ ಈ ಥರ ಎಲ್ಲ ಸಿಗುತ್ತಲ್ಲ ಅಕ್ಕಿ ಹಿಟ್ಟು, ಅದರಲ್ಲಿ ಇದು ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಬೇರೆ ಬೇರೆ ಅಕ್ಕಿ ಹಿಟ್ಟೆಲ್ಲ ಸಿಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಫಸ್ಟ್ ಮಾಡುವಾಗ ಸ್ವಲ್ಪ ಮಾಡಿ ನೋಡಿ, ಸ್ವಲ್ಪ ಅಕ್ಕಿ ಹಿಟ್ಟಲ್ಲಿ ಮಾಡಿ ನೋಡಿ. ಅಂದರೆ 1-1.5 ಕಪ್ ಅಕ್ಕಿ ಹಿಟ್ಟು ಈ ಥರ ಎಲ್ಲ ತಗೊಂಡು ಅದು ಕರೆಕ್ಟಾಗಿ ಬಂದರೆ ಮತ್ತೆ ಜಾಸ್ತಿ ಮಾಡಿದರೆ ಆಯಿತು. ನೋಡಿ, ಇದು ಸ್ವಲ್ಪ ತಣ್ಣಗಾದ ನಂತರ ನಾನು ತೋರಿಸ್ತಾ ಇದ್ದೀನಿ. ತಣ್ಣಗಾದರೆ ಇದು ಸ್ವಲ್ಪ ಇದು ಸಾಫ್ಟಾಗಿ ಬರುತ್ತೆ. ಬಿಸಿ ಬಿಸಿ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದರೂ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿ ಇದೆ ಅಂತ ನಿಮ್ಗೆ ಕಾಣುತ್ತಲ್ಲ, ತುಂಬ ಸಾಫ್ಟಾಗಿರುತ್ತೆ ಇದು, ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.